ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಕಟ್ಟಡ ಕಟ್ಟಬೇಕಂತ ನಾವು ಸುಮಾರು ವರ್ಷಗಳಿಂದ ಕನಸು ಕಾಣ್ತಾ ಇದ್ವಿ. ಈ ದಿನ ಅದನ್ನು ನಾವು ಪೂರೈಸಿದ್ವಿ. ಈ ನಮ್ಮ ನೂತನ ಕಟ್ಟಡ ಕಟ್ಟಬೇಕಾದ್ರೆ ನಮಗೆ ಜಾಗಕ್ಕೆ ತುಂಬ ಅನಾನುಕೂಲ ಇತ್ತು. ಆ ಜಾಗ ಬೇಕು ಅಂತ ನಾವು ಹೋಗಿ ನಮ್ಮ ಡೆಪ್ಟಿ ತಹಸೀಲ್ದಾರ್ ಅಂತ ಬಿ ಆರ್ ಮುನಿಯಪ್ಪನವರು ಹೋಗಿ ನಾವು ಕೇಳಿದಾಗ ಕೇಳಿದಾಗ ಅವರು ಹಣ ಎಲ್ಲರೂ ಜಾಗ ತೋರಿಸ್ಕೊಳ್ಳಿ, ಸರ್ಕಾರಿ ಜಾಗ ಇದ್ದರೆ ನಾನು ಅದನ್ನು ಮಂಜೂರು ಮಾಡ್ಕೊಡ್ತೀನಿ ಅಂತಂದ್ರು. ಇಂಥ ಕಡೆ ಇದೆ ಅಂತ ಹೇಳಿದಾಗ ನಮ್ಮ ಬಿ ಆರ್ ಮುನಿಯಪ್ಪನವರು ಅವರು ತಕ್ಷಣವೇ ಅದನ್ನು ಸರ್ವೇರ್ನೆಲ್ಲ ಕಳಿಸಿ ನಮಗೆ ಮೂವತ್ತು ಗುಂಟೆ ರಿಸರ್ವ್ ಮಾಡಿಕೊಟ್ರು. ಮೂವತ್ತು ಗುಂಟೆ ರಿಸರ್ವ್ ಮಾಡಿಕೊಟ್ಟು ಮತ್ತು ನಾವು ಕಟ್ಟಡ ಪ್ರಾರಂಭ ಮಾಡೋಕ್ಕೆ ರೆಡಿ ಮಾಡಿದ್ವಿ. ಆಗ ನಮಗೆ ಬಿಲ್ಡಿಂಗ್ಗೆ ಕಟ್ಟಡ ಕಟ್ಟಬೇಕಾದ್ರೆ ಹಣ ಬೇಕಲ್ಲ, ಆ ಹಣಕ್ಕೆ ಕೊರತೆ ಇತ್ತು. ಕೊರತೆ ಆದಾಗ ನಮ್ಮ ನರೇಗಾಯಿಂದ ಒಂದು ಇಪ್ಪತ್ತು ಲಕ್ಷ ಕೊಡ್ತೀವಿ ಅಂತಂದರು. ಆ ನರೇಗಾ ಇಪ್ಪತ್ತು ಲಕ್ಷ ಜೊತೆಗೆ ನಾವೆಲ್ಲ ಸದಸ್ಯರು ಸೇರಿ ನಾವು ಸ್ವಲ್ಪ ಹಾಕ್ಕೊಂಡು ಫಿಫ್ಟಿ ಮೈನಸ್ ಹಾಕ್ಕೊಂಡು ನಾವು ಒಂದು ಹದಿನೈದು ಲಕ್ಷ ಭರಿಸ್ತೀವಿ. ಮುಖ್ಯವಾಗಿ ನಾವು ಈ ಕಟ್ಟಡ ಕಟ್ಟಬೇಕಾದ್ರೆ ನಮ್ಮ ಬಲ್ಸೆಟ್ಲಿ ಬಿ ಎಂ ವೆಂಕಟರಮಣ ಗೌಡರು ಅವರೇ ತುಂಬ ನಮಗೆ ಇದಕ್ಕೆ ಪಾತ್ ಪಾತ್ರಧಾರಿ. ಕಟ್ಟಡ ಕಟ್ಟಬೇಕಂತಂದ್ರೆ ಸ್ಟಾರ್ಟಿಂಗಲ್ಲೇ ಅವ್ರು ಹೇಳಿದ್ರು, ನಾನಿದ್ದೀನಿ ಕಟ್ರಿ, ನೀವು ನಿಮ್ಗೆ ಏನು ಬೇಕಂತ ನಾನು ಕೊಡ್ತೀನಿ, ಸ್ವಲ್ಪ ದೊಡ್ಡದಾಗಿ ಪ್ರಾಜೆಕ್ಟ್ ದೊಡ್ಡದಾಗಿ ಕಟ್ರಿ, ಇವತ್ತೊಂದು ಭವಿಷ್ಯ ಅಲ್ಲ, ನಾವು ಮುಂದೆ ಇನ್ನು ಐವತ್ತು ವರ್ಷ ಆದ್ರೂ ಕೂಡ ಮೆಂಬರ್ಸ್ ಜಾಸ್ತಿ ಬಂದ್ರು ಕೂಡ ಆ ಕಟ್ಟಡ ಅದು ಅನುಕೂಲ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅವ್ರ ಸಹಕಾರ ತುಂಬ ಇತ್ತು. ನಮಗೆ ಬಿಲ್ಡಿಂಗ್ಗೆ ಸ್ಟೀಲ್ ಆಗ್ಬೋದು, ಕಾಂಕ್ರೀಟ್ಗೆ ಕಾಂಕ್ರೀಟ್ಗೆ ಏನು ಬೇಕು ಐಟಮ್ ಎಲ್ಲ ಅವರೇ ಕಳಿಸ್ಕೊಟ್ಟಿದ್ರು. ನಾವು ಅವ್ರನ್ನ ಮರ್ಯಾದಕ್ಕೆ ಆಗಲ್ಲ, ಈ ಕಟ್ಟಡದ ಬಗ್ಗೆ ಅವ್ರ ಮರ್ಯಾದಕ್ಕೆ ಆಗಲ್ಲ, ಅಷ್ಟೊಂದು ಸಹಾಯ ಮಾಡಿದ್ರು ಅವರು. ಬಿ ಆರ್ ಎಮ್ ಇಬ್ಬರನ್ನೂ ನಾವು ಮರೆಯೋಕ್ಕಾಗಲ್ಲ, ಅಷ್ಟೊಂದು ಸಹಾಯ ಮಾಡಿದ್ರು. ಇವತ್ತು ನಾವು ಆ ನಾಮಫಲಕದಲ್ಲಿ ಅವ್ರ ಹೆಸರು ಹಾಕ್ಬೇಕು ಅಂದ್ಕೊಂಡಿದ್ವಿ. ಈ ಕಾರಣಾಂತರಗಳಿಂದ ಪ್ರೋಟೋಕಾಲ್ ಮಾಡಬೇಕು ಅಂತಿದ್ದಕ್ಕೆ ಅವ್ರ ಹೆಸರು ಹಾಕಕ್ಕಾಗಿಲ್ಲ. ನಮಗೂ ಒಂದ್ ಕಡೆ ಬೇಜಾರಾಯ್ತು, ಅವ್ರ ಹೆಸರು ಯಾಕೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ಎಲ್ಲ ಸೇರಿ ಒಟ್ಟಿಗೆ ಸೇರಿ ಇವತ್ತು ಬಿಲ್ಡಿಂಗ್ ಉದ್ಘಾಟನೆ ಮಾಡಿದ್ವಿ. ತುಂಬಾ ಖುಷಿಯಾಗಿ ಮಾಡಿದ್ವಿ. ಒಂಥರ ಹಬ್ಬ ಇದ್ದಾಗಿತ್ತು ನಮ್ಗೆ ಅಂತ ಹೇಳಿ ನಾನು ಮಾಡ್ತೀನಿ.
ಇವತ್ತು ನಮ್ಮ ಈ ಮುಡಿಯನೂರು ಪಂಚಾಯತಿ ಪಿ ಬಿ ಹಾಸ್ಪಿಟಲ್ ಇದು ಒಂದು ಕನಸನ್ನ ಕೂಸು ಏನಂದ್ರೆ, ಅದೇ ನಮ್ಮ ರಮೇಶ್ ಅವ್ರು ಹೇಳ್ದಂಗೆ ಬಿ ಎಂ ವೆಂಕಟರಾಮೇಗೌಡರು ಅವತ್ತಿನ ಹೇಳ್ತಿದ್ರು, ತುಂಬ ಚೆನ್ನಾಗಿ ಕಟ್ಟಬೇಕು ಅಂತಿದ್ರು. ನಮ್ಮ ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ರು, ತುಂಬ ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ಅವ್ರು ಇನ್ನೂ ಚೆನ್ನಾಗಿ ಕಟ್ಟಬೇಕು ಅಂತ ಪ್ಲಾನ್ ಇತ್ತು, ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ. ಬಟ್ ಇಲ್ಲಿ ಫಂಡ್ಸ್ ಅಷ್ಟೊಂದು ಸಫಿಷಿಯೆಂಟ್ ಆಗಿಲ್ಲ ಎಲ್ಲ. ಬಟ್ ನಮ್ಮೆಲ್ಲ ಸದಸ್ಯರ ಸ್ಪಂದಿಸಿದ್ರು. ನಮಗೆ ಫಿಫ್ಟೀನ್ ಫೈನಾನ್ಸ್ ಹದಿನೈದು ಲಕ್ಷ ಒಟ್ಟು ಟೋಟಲ್ ಅಂದಾಜು ಮೊತ್ತ ಒಂದು ಐವತ್ತು ಲಕ್ಷ, ಫಿಫ್ಟೀನ್ ಫೈನಾನ್ಸಲ್ಲಿ ಒಂದು ಹದಿನೈದು ಲಕ್ಷ, ಪ್ಲಸ್ ಎನ್ ಆರ್ ಜಿಯಲ್ಲಿ ಒಂದು ಇಪ್ಪತ್ತು ಲಕ್ಷ, ಟೋಟಲ್ ಮೂವತ್ತೈದು ಲಕ್ಷ ಬರುತ್ತೆ. ಇನ್ನೂ ಹದಿನೈದು ಲಕ್ಷ ಬರಬೇಕು ನಮ್ಮ. ಪ್ಲಸ್ ಅದ್ರ ಜೊತೆಗೆ ಇನ್ನೂ ಒಂದು ಮುಖ್ಯವಾದ ವಿಷಯ, ನಮ್ಮ Mincheri Govindaraj sir M L C ಅವರು ಒಂದು ಐದು ಲಕ್ಷ ಅನುದಾನ ಕೊಟ್ಟರು, ಇನ್ನೂ ಒಂದು ಐದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲ ಸಹಕಾರದಿಂದ ನಾವು ಇವತ್ತು ಒಂದು ಒಳ್ಳೆ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡ್ತೀವಿ. ಎಲ್ಲ ನಮ್ಮ ಸದಸ್ಯರಿಗೂ ನಮ್ಮ ಪರವಾಗಿ ಕೃತಜ್ಞತೆ.
ಈ ಪಂಚಾಯ್ತಿ ಕಟ್ಟಿದ್ದಕ್ಕೆ ತುಂಬ ಸಂತೋಷ. ಇದಕ್ಕೆ ಎಲ್ಲ ನಮ್ಮ ಲಕ್ಷ್ಮೀನಾರಾಯಣಣ್ಣ ಮತ್ತು ನಮ್ಮ ಪಿ ಡಿ ಒ ಸಾರು ರಮೇಶಣ್ಣ ಅವರೆಲ್ಲ ತುಂಬ ಕಷ್ಟಪಟ್ಟರು. ತುಂಬ ಸಂತೋಷ, ಹಬ್ಬ ಥರ ಇದೆ ಇವತ್ತಿಲ್ಲಿ ಅಷ್ಟೇ.
ಇವತ್ತಿನ ದಿನ ನಮ್ಮ ಮುಡಿಯನೂರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸುಮಾರು ವರ್ಷಗಳಿಂದ ಒಂದು ಏಯ್ಟಿ ಸಿಕ್ಸ್ ನೈಂಟಿ ಒಳಗಡೆ ಆಗಿದ್ದ ಒಂದು ಕಟ್ಟಡ ಅಲ್ಲಿ ನಮ್ಮ ಮುಡಿನೂರು ಹಳೆ ಕಟ್ಟಡ ಇತ್ತು. ಪ್ಲಸ್ ಅದಕ್ಕೂ ಜಾಸ್ತಿ ಕಷ್ಟ ಬಿದ್ದು ನಮ್ಮ ಪಂಚಾಯತಿಯವರೆಲ್ಲ ಹಿರಿಯರು ಅವಾಗ ಕಷ್ಟ ಬಿದ್ದು ಈ ಪಂಚಾಯತಿ ಇತಿಹಾಸನೇ ಬೇರೆ ಇದೆ. ಈ ಪಂಚಾಯತಿ ಮಂಡಲ್ ಪಂಚಾಯತಿ ಇದ್ದಾಗ ಇಲ್ಲಿಗಾಗಿದ್ದಂಥ ಪಂಚಾಯತಿಯನ್ನ ಅವ ಆಗಿನ ಒಂದು ರಾಜಕೀಯ ವ್ಯಕ್ತಿ ಅಂತ ಉತ್ತನೂರು ಶ್ರೀನಿವಾಸ್ ಅವರು ಮತ್ತು ಬೇರೆಯವರೆಲ್ಲ ಕಾರಣಾಂತರಗಳಿಂದ ಅಲ್ಲಿಗೆ ಎತ್ಕೊಂಡು ಹೊರಟೋಗಿದ್ರು. ಆ ಒಂದು ಇದನ್ನ ಇಲ್ಲಿ ಪಡಿಬೇಕಾದ್ರೆ ಕೂಡ ಮುಖ್ಯವಾಗಿ ಇಲ್ಲಿ ನಾವು ಹೇಳ್ಬೇಕಂದ್ರೆ ನಮ್ಮ ಬೇವಳ್ಳಿ ಶಂಕರಣ್ಣ ಅವರ ಶ್ರಮ ಜಾಸ್ತಿ ಇದೆ. ಆ ಬೇವಳ್ಳಿ ಶಂಕರಣ್ಣ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಕಟ್ಟಡಕ್ಕೆ ಕಟ್ಟಬೇಕು ಅಂತ ಇದೆ, ರೋ ರೋಡ್ ಒಂದು ರೋಡ್ ವೇ ಇದೆ ಅಂತ ಹೇಳಿ ಅಲ್ಲಿ ಹೊರಟೋಗುತ್ತೆ ಅಂತ ಹೇಳಿ ಜಾಗನೇ ಇಲ್ದಿರ ನಮ್ಮ ರಮೇಶ್ನವ್ರು ಹೇಳ್ದಂಗೆ ಇದೊಂದು ಸರ್ಕಾರಿ ಜಾಗ ಇದ್ದಕ್ಕೋಸ್ಕರ ಕಮಿಟಿ ಎಲ್ಲ ತೀರ್ಮಾನ ಮಾಡಿ ಒಂದು ಬರ್ದು ಕೊಟ್ಟಿದ್ದಕ್ಕೆ ನಮ್ಮ ಚಾರ್ಜ್ ಇದ್ದ ಅವಾಗ ತಹಸೀಲ್ದಾರ್ ಅಂತ ಬಿ ಆರ್ ಎಂ ಅವರು ಸ್ಪಂದಿಸಿ ಅತಿ ಶೀಘ್ರವಾಗಿ ನಮ್ಗೆ ಇದನ್ನು ತಲುಪಿಸಿರ್ತಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಪಂಚಾಯತಿ ಮಟ್ಟದಲ್ಲಿ ಪಂಚಾಯತಿ ಡಿಸ್ಟಿಕ್ ಲೆವೆಲ್ಲೇ ಚೆನ್ನಾಗಿರ್ಬೇಕು, ಸ್ಟೇಟಲ್ಲಿ ಚೆನ್ನಾಗಿರ್ಬೇಕು ಅಂತ ನಮ್ಮ ಬಿ ಎಂ ಸಿ ಅವರು ಒಂದು ಕನಸು ಕಾಣಿದ್ರು. ಅದೇ ರೀತಿಯಾಗಿ ಇನ್ನ ಮೇಲೇನು ಕಟ್ಟಬೇಕಂತ ಹೇಳಿದ್ರು. ಆದ್ರೆ ಕೆಳಗಡೆನೆ ದೊಡ್ಡದಾಗಿ ಕಟ್ಟಿ ಅವ್ರ ಅವರ ಒಂದು ಸಹಾಯನೂ ಜಾಸ್ತಿ ಇದೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಪಂಚಾಯತಿಯ ಒಂದು ಎಲೆಕ್ಷನ್ ಏನು ಲಾಸ್ಟು ನಾವು ಬಾಡಿ ಬಂದ್ವು, ಆ ಬಾಡಿ ಬಂದ ಮೇಲೆ ಯಾವುದೇ ಒಂದು ರಾಜಕೀಯ ಒಂದು ಇದಿಲ್ದಿರ ಎಲ್ಲ ಒಂದು ಕುಟುಂಬದ ರೀತಿಯಲ್ಲಿದ್ದು ಈ ಪಂಚಾಯತ್ಗೆಲ್ಲ ಸಹಕರಿಸಂತ ಎಲ್ಲ ನಮ್ಮ ಅಧ್ಯಕ್ಷರು ನಾಗವೇಣಿ ಮೇಡಮ್ ಅವರು, ನಮ್ಮ ಲಕ್ಷ್ಮಣನವರು, ನಮ್ಮೆಲ್ಲ ಸಹ ಸಹಪಾಠಿಗಳಂತ ಎಲ್ಲ ಸದಸ್ಯರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಪಂಚಾಯತಿಯ ಮುಡಿಯನೂರು ಪಂಚಾಯತಿಯ ಈ ಒಂದು ಅತಿ ಶೀಘ್ರದಲ್ಲೇ ದಿನಾಂಕವನ್ನು ಇದು ಮಾಡಿದ್ದಕ್ಕೋಸ್ಕರ ಸ್ವಲ್ಪ ಇದಾಯ್ತು. ಆದ್ರೂ ನಮ್ಗೆ ಸಂತೋಷ ಇದೆ. ನಮ್ಗೆ ನಾವು ಈ ಇವತ್ತಿನ ದಿನ ಮುಡಿಯನೂರು ಪಂಚಾಯತ್ಗೆ ಸುವರ್ಣ ಅಕ್ಷರಗಳು ಬರುವಂತ ದಿನ ಇದು. ಯಾಕಂದ್ರೆ ಸುಮಾರು ಇನ್ನ ನಾವಾಗಿರುವಂತ ಅದೃಷ್ಟ ಏನಂದ್ರೆ, ನಾವು ಸದಸ್ಯರಾದ್ಮೇಲೆ ನಮ್ಮ ಒಂದು ಇದರಲ್ಲಿ ಬಿಲ್ಡಿಂಗ್ ಅನ್ನ ಶಂಕುಸ್ಥಾಪನೆ ಮಾಡಿಲ್ಲಿ ಮತ್ತೆ ಉದ್ಘಾಟನೆ ಮಾಡಿರೋದು ಕೂಡ ನಮ್ಗೊಂದು ಖುಷಿ ಇದೆ. ನಾವು ಇದು ಸುಮಾರು ಐವತ್ತು ವರ್ಷಗಳಾದ್ರೂ ಕೂಡ ನಮ್ಮ ಸದಸ್ಯರ ಅವಧಿಯಲ್ಲಿ ಆಗಿದೆ ಅಂತ ನಾವು ಯಾವಾಗಾದ್ರೂ ಬಂದ್ರು ಕೂಡ ನಮ್ಮ ಹೆಸರನ್ನು ಕಾಣ್ಬೋದು ಇಲ್ಲಿ. ನಮ್ಗೆ ಅದೊಂದು ಖುಷಿ ಇದೆ. ಮತ್ತೆ ಪಂಚಾಯತಿ ಕಾಮಗಾರಿಯನ್ನು ನಮ್ಮ ಲಕ್ಷ್ಮಣಣ್ಣವರು ಪಿ ಡಬ್ಲ್ಯೂದೆಲ್ಲ ನಮ್ಮ ಶಾಸಕರು ಹೇಳ್ದಂಗೆ ಮನೆ ಕೆಲಸಕ್ಕಿಂತ ಚೆನ್ನಾಗಿ ಮಾಡಿ ಒಂದು ಮಾದರಿ ಕಟ್ಟಡ ಕಟ್ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಮತ್ತೊಮ್ಮೆ ಕೂಡ ನಾನು ಅಭಿನಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಾಹೇಬರು, ನಮ್ಮ ಕಾರ್ಯದರ್ಶಿಯವರು ನಾವು ಬಂದಾಗಿದ್ರು ಇಲ್ಲಿ, ಮತ್ತೆ ಹೊರಟೋದ್ರೆ ಆಯಮ್ಮಂದು ಒಂದು ಟೈಮ್ ನೋಡಿ ಹೆಂಗಿದೆ ಅಂದ್ರೆ ಕರೆಕ್ಟ್ ಆಗಿ ಓಪನಿಂಗ್ ಟೈಮ್ ಮತ್ತೆ ಬಂದ್ಬಿಟ್ರು ಇಲ್ಲಿಗೆ. ಅವರು ನಮ್ಗೆ ಹೆಚ್ಚಿನ ಸಹಕಾರ ನೀಡಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಪಂಚಾಯತಿಯ ಜಲಗಾರರು, ಪಾಪ ಅವ್ರು ಜಲಗಾರರೆಲ್ಲ ನಮ್ಮ ಪಂಚಾಯತಿಗೆ ಎಲ್ಲ ಕೆಲಸವನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ.